ಇದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಟ್ಟು ಇದನ್ನು ಓದಿ ಸರ್.
ಮಾನ್ಯ ಅಧ್ಯಕ್ಷರೇ,
Site site
2024-25ನೇ ಮಾರ್ಚ್
site site.
30ರಂದು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಅಭಿಯಾಚನೆಗಳ ಕ್ರಮಾಂಕ 1ರಿಂದ 4, 7, 11, 13, 14, 17, 20, 22, 24, 27 ಮತ್ತು 28ಕ್ಕೆ ಸಂಬಂಧಿಸಿದಂತೆ ಸಂದಾಯವಾಗುವ ವೆಚ್ಚಗಳನ್ನು ಭರಿಸಲು ಸರ್ಕಾರಕ್ಕೆ ಖಾತೆಯಲ್ಲಿ ಹಾಗೂ ಬಂಡವಾಳ ಖಾತೆಯಲ್ಲಿ ಬೇಡಿಕೆಗಳ ಪಟ್ಟಿಯಲ್ಲಿ ನಮೂದಿಸಿರುವ ನಿಬಂಧನೆಗೆ ಮೀರಿದ ಮೊತ್ತವನ್ನು ಈ ಸಭೆಯು ಮಂಜೂರು ಮಾಡಬೇಕೆಂದು ಕೋರುತ್ತೇನೆ.
ಯಾವುದು ಫೈನಾನ್ಸ್ ಬಿಲ್ ನಮ್ಮ ಫೈನಾನ್ಸ್ ಬಿಲ್ಲ?
ಮಾನ್ಯ ಅಧ್ಯಕ್ಷರೇ, ಪೂರಕ ಅಂದಾಜುಗಳನ್ನ ಮಂಡಿಸ್ತಾ ಇದ್ದೀವಿ.
ಫೈನಾನ್ಸ್ ಬಿಲ್ಲ.
ಮೊದಲನೇ ಕಂತು ಇದು. ಮೊದಲನೇ ಕಂತಿನಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ, ಈ ತರ ಸದನನ ನೀವು ನಡ್ಸ್ಕೊಂಡು ಹೋದ್ರೆ
24-25ನೇ ಇಸ್ವಿನಲ್ಲಿ ಈ ಸದನದ ಮುಂದೆ 8,573 ಕೋಟಿ 72
ಏನ್ ಬೆಲೆ ಬರುತ್ತೆ? ಏನ್ ಅವಕಾಶನೇ ಇಲ್ಲ. ಮಾತಾಡಕ್ ಇಷ್ಟೊತ್ತು ಬಿಟ್ಟಿದ್ರೆ ಮಾತಾಡ್ಬೋದಾಯ್ತು.
ಮಾನ್ಯ ಅಧ್ಯಕ್ಷರೇ,
ಲಕ್ಷ
ಮಾತಾಡಕ್ ಅವಕಾಶ ಕೊಟ್ಟಿದ್ರೆ ಮುಂದೆ
ಪೂರಕ
ಗಳನ್ನು
ಹೋಗ್ತಿದ್ರು.
ಅಂದಾಜಿನಲ್ಲಿ ಎಷ್ಟು ಸೈಟ್ ಇದೆ ಹೇಳಿ.
ಒದಗಿಸಲಾಗಿದೆ. ಭಾರತದ ಸಂವಿಧಾನ ಅನುಚ್ಛೇದ
ಮಂತ್ರಿಗಳು ಉತ್ತರ ಹೇಳ್ತಾ ಇದ್ರು ಆರಾಮ್ಸೆ. ಎದ್ದಳಪ್ಪ ಹೇಳು ಮಂತ್ರಿ ಅಂತ.
205(1)(a) ರನ್ವಯ 8,573.72 ಕೋಟಿ ರೂಗಳ ಪೂರಕ ಅಂದಾಜಿನ ಮೊದಲನೇ ಕಂತನ್ನು ಅನುಮೋದನೆಗಾಗಿ ರಾಜ್ಯ ವಿಧಾನಮಂಡಲದ ಮುಂದೆ ಮಂಡಿಸುತ್ತಿದ್ದೇನೆ. 24-25ನೇ ಸಾಲಿನ ಆಯವ್ಯಯದಲ್ಲಿ
ಅಧ್ಯಕ್ಷರೇ,
ಸಿದ್ದರಾಮಣ್ಣ ಸಿದ್ದರಾಮಣ್ಣ
ಒಟ್ಟು ಅಭಿಯಾಚನೆ ಮಾಡಿದ ಮೊತ್ತವು
ಪೂರಕ ಅಂದಾಜಿನಲ್ಲಿ ನಿಮ್ ಸೈಟ್ ಎಷ್ಟಿದೆ ಹೇಳಿ.
3,79,883 ಕೋಟಿ ರೂಪಾಯಿಗಳಾಗಿದ್ದು, ಪೂರಕ ಅಂದಾಜಿನ ಮೊದಲನೇ ಕಂತಿನಲ್ಲಿ
ಫೈನಾನ್ಸ್ ಎಷ್ಟು?
ಸುರೇಶ,
ಒಟ್ಟು 8,573.72 ಕೋಟಿ ರೂಗಳ ಅನುದಾನವನ್ನು ಒದಗಿಸಲಾಗಿರುತ್ತದೆ.
ಅಧ್ಯಕ್ಷರೇ, ಪೂರಕ ಅಂದಾಜಿನಲ್ಲಿ ನಿಮಗೆ ಎಷ್ಟು ಸೈಟ್ ಬಂದಿದೆ ಹೇಳಿ.
ಇದು ಒಟ್ಟು ಅಭಿಯಾಚನೆಯ ಮೊತ್ತದ 2.2%ರಷ್ಟಿದೆ.
ಒಟ್ಟು ಸೈಟ್ ಎಷ್ಟು ತಗೊಂಡಿದ್ದಾರೆ ಹೇಳಿ ಪೂರಕ ಅಂದಾಜಿನಲ್ಲಿ.
ಇದರಲ್ಲಿ 7,865.41 ಕೋಟಿ ರೂಗಳು ರಾಜಸ್ವ ವೆಚ್ಚವಾಗಿದ್ದು, 708.31 ಕೋಟಿ ರೂಗಳ
ಕೊಡಿಲಿ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ
ಬಂಡವಾಳ ವೆಚ್ಚವಾಗಿರುತ್ತದೆ. ಈ ಹೆಚ್ಚುವರಿ ವೆಚ್ಚದಲ್ಲಿ 3,526.71 ಕೋಟಿ ರೂಗಳನ್ನು ಕೇಂದ್ರ ಸರ್ಕಾರದ ಸ್ವೀಕೃತಿಗಳಿಂದ ಮತ್ತು 3,704 ಕೋಟಿ ರೂಗಳನ್ನು ರಿಸರ್ವ್ ಫಂಡ್ನಿಂದ ಭರಿಸಲಾಗುವುದರಿಂದ
ಮೂಡ ಸೈಟಿನಲ್ಲಿ ನುಂಗಿದಾರಣ್ಣ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ನಿವ್ವಳ ಹೊರಹೋಗುವ ಮೊತ್ತವು 1,342.79 ಕೋಟಿ ರೂಗಳು ಮಾತ್ರವಾಗಿರುತ್ತದೆ.
ಅಧ್ಯಕ್ಷರೇ, ಈ ತರ ಸದನನ ನೀವು ಎಷ್ಟು ದಿನ ನಡೆಸ್ತೀರಾ?
ಈ ನಿವ್ವಳ ಮೊತ್ತವನ್ನು ರಾಜ್ಯದ ರಾಜಸ್ವ ಸ್ವೀಕೃತಿಗಳಿಂದ ಹಾಗೂ ಅಗತ್ಯವಿದ್ದಲ್ಲಿ ವೆಚ್ಚದ ಮರು
ಹಿಂಗೆ ನಡ್ಸ್ಕೊಂಡು ಹೋಗಿ, ನಿಮ್ಗೂ ಗೌರವ ಬರ್ತೈತೆ. ಒಂದೊಂದು ನಿಯಮಗಳಿಗೆ ಒಂದೊಂದು ತರ ರೂಲಿಂಗ್ ಕೊಟ್ಟಿದ್ದೀರಾ ನೀವು, ಇದೆಲ್ಲ ರೆಕಾರ್ಡ್ ಅಲ್ಲಿ ಹೋಗಿದೆ ಈಗ.
ನೀವು ಕೆಪಿಸಿಸಿ ಅಧ್ಯಕ್ಷ ಆಗ್ಬೋದು ಅಧ್ಯಕ್ಷ,
ಆದ್ಯತೆ ಮತ್ತು ವೆಚ್ಚದಲ್ಲಿನ ಸಂಭಾವನೀಯ
ನೆಕ್ಸ್ಟ್
ಕರೆಕ್ಟ್ ಇದೀರಿ. ಕೆಪಿಸಿಸಿ ಅಧ್ಯಕ್ಷ ಆಗ್ಬೋದು,
ಉಳಿತಾಯದ ಮೂಲಕ ಭರಿಸಲಾಗುತ್ತದೆ.
ಈಗ ಹೆಂಗು
ಸದನದ ಅಧ್ಯಕ್ಷ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಎಲಿಜಿಬಲ್ ಆಗುತ್ತೆ ನಿಮಗೆ.
ಪೂರಕ ಅಂದಾಜುಗಳ ಮೊದಲನೇ ಕಂತಿನಲ್ಲಿ ಈ ಕೆಳಕಂಡ ಪ್ರಮುಖ ಯೋಜನೆಗಳಿಗೆ ಅನುದಾನ ಒದಗಿಸಲಾಗುತ್ತದೆ.
ಸದನದ ಅಧ್ಯಕ್ಷ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಪಿಸಿಸಿ ಅಧ್ಯಕ್ಷ ಆಗ್ಬೋದು ನೀವು.
ಕೇಂದ್ರದಿಂದ 3,454.22 ಕೋಟಿ ರೂಪಾಯಿ ಬಂದಿರ್ತದೆ.
ಈಗ ಹೆಂಗೋ ಡಿ.ಕೆ. ಶಿವಕುಮಾರ್ ಅವರು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ, ಸಾಕಪ್ಪ ನನಗೆ ಅಂತ.
ಗ್ರಾಮೀಣ ರಸ್ತೆಗಳಿಗೆ 450 ಕೋಟಿ, ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷಣಾ ನಿಧಿಯಿಂದ ಅನುದಾನ 250 ಕೋಟಿ, ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ನಿಂದ ಪಡೆದ ಸಾಲದಲ್ಲಿ 200 ಕೋಟಿ ನಿರ್ವಹಿಸಲಾದ ಕಾಮಗಾರಿಗಳು.
ಆ ಸ್ಥಾನಕ್ಕೆ ಕರೆಕ್ಟ್ ಆಗಿ ನೀವು ಹೋಗ್ಬಿಡಿ ಈಗ. ಆ ಸ್ಥಾನಕ್ಕೆ ಕರೆಕ್ಟ್ ಆಗಿ ಹೋಗ್ಬಿಡಿ, ಸರೋಗ್ತೈತಿ ಇಲ್ಲಿ. ಈ ಸ್ಥಾನದಲ್ಲಿ ಕೂತ್ಕೊಂಡು ಕಾಂಗ್ರೆಸ್ ಪರ ನಿಮ್ಮ ಚರಿತ್ರೆ,
ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಗಳು ಇವರಿಗೆ
ಅಧ್ಯಕ್ಷರೇ, ನಿಮಗೆ ಸೈಟ್ ವಿತ್
ಸ್ಪೀಕರ್ ಚರಿತ್ರೆಯಲ್ಲಿ
161.07 ಕೋಟಿ.
ಕೆಪಿಸಿಸಿ ಅಧ್ಯಕ್ಷ,
ನಿಮ್ದು ಯಾವ ರೀತಿ ಹೋಗುತ್ತೆ ಲೆಕ್ಕ ಹಾಕೊಳ್ಳಿ.
ಪಿಎಂಎವೈ ಯೋಜನೆಯಡಿ ಅನುಷ್ಠಾನಗೊಳ್ಳುತ್ತಿರುವ ಮನೆಗಳಿಗೆ ರಾಜ್ಯದ ವಂತಿಗೆ ಪಾಲು 100 ಕೋಟಿ ರೂಪಾಯಿ.
ಸ್ಪೀಕರ್ ಅನ್ನೋ ಒಂದು ಘನತೆ ಇರುವಂತ ಸ್ಥಾನದಲ್ಲಿ ನೀವು ಯಾವ ರೀತಿ ನಡ್ಕೊಂಡ್ರಿ ಅಂತ ಇತಿಹಾಸದ ಪುಟಗಳಲ್ಲೂ ಬಂದ್ಬಿಡ್ತದೆ.
ರಾಜ್ಯದಲ್ಲಿನ ವಿವಿಧ ಮಠಗಳು ಹಾಗೂ ದೇವಾಲಯಗಳಿಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 85 ಕೋಟಿ.
ಇದಕ್ಕೆ ಹೋಗಕ್ ಹೋಗ್ಬೇಡಿ. ಅದಕ್ಕೆ ಯಾಕೆ ಈ ತರ
ಸೈಟ್ ವಿತ್ ಕೆಪಿಸಿಸಿ ಅಧ್ಯಕ್ಷ.
ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ ಆರೋಗ್ಯ ಮೂಲ 71.38 ಕೋಟಿ.
ಮಾಡ್ತೀರಾ? ಒಂದೇ ದಿನ ನಾಲ್ಕು ರೂಲ್ಗಳನ್ನ ಕೊಟ್ಟಿದ್ದೀರಾ.
ಸೌಕರ್ಯ ಅಭಿಯಾನ ಕೇಂದ್ರ ಮತ್ತು ರಾಜ್ಯದ ಪಾಲು 63.6.
ಅದ್ರ ನಾಲ್ಕುನು ಡಿಫ್ರೆಂಟ್, ಒಂದು ಪರವಾಗಿ, ಒಂದು ವಿರೋಧವಾಗಿ. ಈ